Little Krishna versus little Ganesha WiFi password case. Gokula public ಸ್ಕೂಲ್ನಲ್ಲಿ ಲಿಟಲ್ ಕೃಷ್ಣ ಮತ್ತು ಲಿಟಲ್ ಗಣೇಶ ಒಟ್ಟಿಗೆ ಓದುತ್ತಿದ್ದರು. ಆದರೆ ಓದಲು ಬದಲಾಗಿ ಇಬ್ಬರು ಹೊಸ ತೀಟೆ ಹುಡುಕುವುದೇ ರಸದೌತಣ. ಒಂದು ದಿನ ಗುರೂಜಿ ಹೊಸ ಕಂಪ್ಯೂಟರ್ ಲ್ಯಾಬ್ ಆರಂಭಿಸಿದರು. ಎಲ್ಲ ಮಕ್ಕಳಿಗೆ ಸ್ಮಾರ್ಟ್ ಟ್ಯಾಬ್ಲೆಟ್ ಕೊಟ್ಟರು. ಆದರೆ ದೊಡ್ಡ ಪ್ರಾಬ್ಲಮ್ ಏನಿತ್ತು ಗೊತ್ತಾ? ವೈಫೈ ಪಾಸ್ವರ್ಡ್ ಗೊತ್ತಿರಲಿಲ್ಲ. ಗಣೇಶ ತಲೆ ಕೆಡಿಸ್ಕೊಂಡು, ಅಯ್ಯೋ, ವೈಫೈ ಇಲ್ದಿದ್ರೆ ಈ ಟ್ಯಾಬ್ಲೆಟನ್ನು ಹೆಬ್ಬಾವಿಗೆ ಗಾಜು ಕಟ್ಟಿದಂತೆ. ಕೃಷ್ಣ, ಬೇಗ ಪಾಸ್ವರ್ಡ್ ಹುಡುಕು ಅಂತಾನೆ. ಕೃಷ್ಣ ಸ್ಮೈಲ್ ಮಾಡಿ, ನೋಡು ಗಣೇಶ, ನನ್ನ ಮುಂದೆ ನೀನು ಮೊದಲು ಯೋಚನೆ ಮಾಡು, ನಾನು ಎಷ್ಟು ಬೇಗ ಪಾಸ್ವರ್ಡ್ ಹುಡುಕ್ತೀನಿ ಅಂತ. ಗಣೇಶ, ಈಗೇನು ಮಾಡೋಣ, ಬೇಗ ಹುಡುಕು ಅಂತಾನೆ. ಕೃಷ್ಣನ ಪ್ಲ್ಯಾನ್, ಗುರೂಜಿಯ ಮೇಜಿನ ಹತ್ತಿರ ಹೋಗಿ ಲ್ಯಾಪ್ಟಾಪ್ ನೋಡೋಕೆ ಡ್ರಾಮಾ ಮಾಡೋದು, ಗುರೂಜಿ ಟೈಪ್ ಮಾಡೋ ಪಾಸ್ವರ್ಡ್ ನೋಡಿ ಜ್ಞಾಪಿಸ್ಕೊಳ್ಳೋದು, ವೈಫೈ ಕನೆಕ್ಟ್ ಮಾಡೋದು, ಹರಿ ಅಪ್ ಅಂತಾರೆ. ಕೃಷ್ಣ ನಿಧಾನವಾಗಿ ಗುಪ್ತವಾಗಿ ಹೋಗಿ ಗಮನ ಸೆಳೆಯದೆ ಪಾಸ್ವರ್ಡ್ ನೋಡಲು ತಯಾರಾದ. ಆ ಸಮಯದಲ್ಲಿ ಗುರೂಜಿ ಟೈಪ್ ಮಾಡಿದ ಪಾಸ್ವರ್ಡ್ ಏನೆಂದರೆ, ನೋ ಇಂಟರ್ನೆಟ್ ಫಾರ್ ಸ್ಟೂಡೆಂಟ್ಸ್ ಎಂದು ಟೈಪ್ ಮಾಡಿದರು. ಕೃಷ್ಣ ಜೋರಾಗಿ, ಗಣೇಶ, ಪಾಸ್ವರ್ಡ್ ಸಿಕ್ಬಿಡ್ತು, ಟೈಪ್ ಮಾಡು ಬೇಗ ಅಂತಾನೆ. ಗಣೇಶ, ಏನು ಹೇಳು ಬೇಗ ಅಂತಾರೆ. ಕೃಷ್ಣ, no internet for students, type ಮಾಡು ಟೈಪ್ ಮಾಡು ಅಂತಾನೆ. ಗಣೇಶ, ಏನು ದಪ್ಪ ದಪ್ಪ ಪಾಸ್ವರ್ಡ್ ಅಪ್ಪ ಇದು ಅಂತಾರೆ. ಗಣೇಶ ಪೂರ್ತಿ ಟೈಪ್ ಮಾಡಿದ, ನೋ ಇಂಟರ್ನೆಟ್ ಫಾರ್ ಸ್ಟೂಡೆಂಟ್ಸ್ ಅಂತ. ಅದು ಬಂತು ಇನ್ಕರೆಕ್ಟ್ ಪಾಸ್ವರ್ಡ್ ಎಂದು. ಗಣೇಶ ಹೆಡ್ಸೆಟ್ ಹಾಕಿ, ಕೃಷ್ಣ, ಇನ್ಕರೆಕ್ಟ್ ಪಾಸ್ವರ್ಡ್ ಬರ್ತಿದೆ, ತಪ್ಪು ಹೇಳಿದ್ಯಾ, ಮತ್ತೆ ನೋಡು ಇನ್ನೊಂದ್ಸರಿ ಅಂತಾನೆ. ಇಬ್ಬರು ತಿರುಗಿ ನೋಡಿದಾಗ ಗುರೂಜಿಯವರ ಸೀಟಿನಲ್ಲಿ ಕುಳಿತು ಸ್ಮೈಲ್ ಹೊಡೆಯುತ್ತಾರೆ. ಗುರೂಜಿ ಹೇಳ್ತಾರೆ, ಹುಡುಗ್ರ, ನಾನು ಈ ಟ್ಯಾಬ್ಲೆಟ್ಗಳಲ್ಲಿ ಒಂದು ಹ್ಯಾಕ್ ಪ್ರೂಫ್ ಪಾಸ್ವರ್ಡ್ ಹಾಕ್ಸಿದ್ದೀನಿ ಕಣ್ರಪ್ಪ, ಅದು ಓಪನ್ ಆಗಲ್ಲ ಅಂತಾರೆ. ಗಣೇಶ, ಅಯ್ಯೋ, ಹಾಗಾದರೆ ನಾವು ವೈಫೈ ಕನೆಕ್ಟ್ ಮಾಡೋಕ್ಕಾಗಲ್ಲ ಅಂತಾನೆ. ಗುರೂಜಿ, ಒಂದು ಚಿನ್ನದ ಮಾತು ಹೇಳ್ತೀನಿ ಕೇಳ್ರಪ್ಪ, ಮೊದಲು ಓದಿ ನಂತರ ಇವೆಲ್ಲ ಮಾಡಿ ಅಂತಾರೆ. ಕೃಷ್ಣ ಬುದ್ಧಿವಂತಿಕೆನಂತೆ, ಗುರೂಜಿ ನೀವು ಬಹಳ ದೊಡ್ಡ ಜಾಣರು ಬಿಡಿ ಅಂತಾನೆ. ಗಣೇಶ ಮೂಗಿನ ಮೇಲೆ ಕೈ ಇಟ್ಟು, ಅಯ್ಯೋ ಈಗ ನಾವು ಓದಬೇಕಾ ಅಂತ ಸಪ್ಪು ಕೂರ್ತಾನೆ. ಎಲ್ಲ ಮಕ್ಕಳು ಜೋರಾಗಿ ನಕ್ಬಿಡ್ತಾರೆ. ಕೃಷ್ಣ vs Ganesha WiFi mission fail ಆಯಿತು. ಈ ಕತೆ ನಿಮ್ಗೆ ತುಂಬ ಇಷ್ಟ ಆಯಿತಾ? ಹಾಗಿದ್ರೆ ಶೇರ್ ಮಾಡಿ, ಕಮೆಂಟ್.